ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಪೊಲೀಸ್ ಇಲಾಖೆಯಲ್ಲಿ ಮುಂಬಡ್ತಿ ಪಡೆದು ASI ಆದ ಎನ್ ಶಂಕರಾಚಾರ್ಯರವರಿಗೆ ಅಭಿನಂದನಾ ಕಾರ್ಯಕ್ರಮ. ನೂತನ ತಾಲೂಕು ಚೇಳೂರಿನ ನಿವಾಸಿಯಾದ ನಾಗಭೂಷಣಾಚಾರ್ಯರವರ ಮಗ ಎನ್ ಶಂಕರಾಚಾರ್ಯರವರು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಸರ್ಕಾರ ಇವರಿಗೆ ಮುಂಬಡ್ತಿ ನೀಡಿ ASI ಆಗಿ ಕರ್ತವ್ಯ ಮಾಡಲು ಆದೇಶ ನೀಡಿದ್ದು, ASI ಆಗಿ ಪದಗ್ರಹಣ ಮಾಡಿದ ಶುಭ ಸಂದರ್ಭದಲ್ಲಿ ಎನ್ ಶಂಕರಾಚಾರ್ಯರವರು ಪಸುಪುಲವಾರಿಪಲ್ಲಿ GHPS ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳು ನೀಡುವುದರ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎನ್ ಶಂಕರಾಚಾರ್ಯ ಅವರು, ಸರ್ಕಾರಿ ಶಾಲೆಗಳಲ್ಲಿ ಬಹಳ ವರ್ಷಗಳಿಂದ ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದು, ನಮ್ಮಂತಹ ಎಷ್ಟೋ ಬಡ ಮಕ್ಕಳ ಭವಿಷ್ಯ ರೂಪಿಸುವ ಜ್ಞಾನ ದೇಗುಲಗಳಾಗಿದ್ದು, ಅವುಗಳನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಇವರ ಪ್ರಾಣ ಸ್ನೇಹಿತರಾದ ಫೋಟೋ ನಾರಾಯಣ, ಶಂಕರಾಚಾರಿ, ವಿ ಲಕ್ಷ್ಮೀನಾರಾಯಣ, ಗುಗ್ಗಿಲ್ಪಲ್ಲಿ ಶ್ರೀನಿವಾಸ್ರವರ ಸಮ್ಮಿಲನ ಕಾರ್ಯಕ್ರಮ ನಡೆಯಿತು. ಈ ನಾಲ್ಕು ಜನ ಸ್ನೇಹಿತರ ಪಾವಿತ್ರ್ಯದ ಬಗ್ಗೆ ತಿಳಿಸಿದರು. ನಂತರ ವಿ ಲಕ್ಷ್ಮೀನಾರಾಯಣ ಶಿಕ್ಷಕರು ತಮ್ಮ ಸ್ನೇಹಿತರನ್ನು ಆತ್ಮೀಯವಾಗಿ ಸನ್ಮಾನಿಸಿದರು. ವಿಶೇಷವಾಗಿ ASI ಆಗಿ ಮುಂಬಡ್ತಿ ಪಡೆದ ಎನ್ ಶಂಕರಾಚಾರ್ಯರವರನ್ನು ಅವರ ಸ್ನೇಹಿತರೆಲ್ಲರೂ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕ ವಿ ಸತ್ಯನಾರಾಯಣ, SDMC ಸದಸ್ಯರು, ಶಾಲಾ ಮಕ್ಕಳು ಹಾಜರಿದ್ದರು.